ರೆಡಿ.
ಸರ್ವರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಆದ್ಯಾ ಬಸ್ತಿ. ನಾನು ಇಂದು ಜೈನ ಧರ್ಮದ ಪ್ರಥಮ ತೀರ್ಥಂಕರರಾದ ಭಗವಾನ್ ಆದಿನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಜೈನ ಧರ್ಮದ ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರರು ಭಗವಾನ್ ಆದಿನಾಥರು. ಇಕ್ಷ್ವಾಕು ವಂಶದಲ್ಲಿ ಜನಿಸಿದ ಇವರ ತಂದೆ ಅಂತಿಮಮನು ನಾಭಿರಾಜ, ತಾಯಿ ಮರುದೇವಿ. ಆದಿನಾಥರಿಗೆ ವೃಷಭನಾಥ, ಪುರದೇವ, ಪುರಪರಮೇಶ್ವರ, ಆದಿಬ್ರಹ್ಮ ಎಂಬ ಇತ್ಯಾದಿ ಹೆಸರುಗಳಿದ್ದವು. ಆದಿನಾಥರು ಅಯೋಧ್ಯೆಯ ಯಶಸ್ವಿ ಚಕ್ರವರ್ತಿಯಾಗಿದ್ದರು. ಇವರು ಜೈನ ಧರ್ಮದ ಆದಿ ಪ್ರವರ್ತಕರೂ ಹೌದು. ಭೋಗಭೂಮಿಯ ಕಲ್ಪವೃಕ್ಷಗಳು ಅಂತ್ಯಗೊಂಡಾಗ ಇವರ ಕಾಲದಲ್ಲಿಯೇ ಜನ ಜೀವನ ಒಂದು ಸುವ್ಯವಸ್ಥೆಗೆ ಬಂತು. ಅವರು ಜನರಿಗೆ ಲೋಕ ವ್ಯವಹಾರಗಳನ್ನು ಕಲಿಸತೊಡಗಿದರು. ಅಸಿ, ಮಸಿ, ಕೃಷಿ, ವಿದ್ಯಾ, ವಾಣಿಜ್ಯ, ಶಿಲ್ಪ ಎಂಬ 6 ವಿದ್ಯೆಗಳನ್ನು ಕಲಿಸಿಕೊಟ್ಟ ಯುಗ ಪ್ರವರ್ತಕರಾದರು. ಆದಿನಾಥರಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ಯಶಸ್ವತಿ, ಎರಡನೆಯವರು ಸುನಂದಾದೇವಿ. ಯಶಸ್ವತಿಯವರಿಗೆ 99 ಪುತ್ರರು ಹಾಗೂ ಓರ್ವ ಪುತ್ರಿ. ಅದರಲ್ಲಿ ಪ್ರಥಮನಾದವರೇ ಭರತ ಚಕ್ರವರ್ತಿ. ಸುನಂದಳಿಗೆ ಒಬ್ಬ ಪುತ್ರ ಹಾಗೂ ಒಬ್ಬ ಪುತ್ರಿ. ಆ ಪುತ್ರರೇ ತ್ಯಾಗವೀರ ಬಾಹುಬಲಿ. ಬಹುಕಾಲ ಸಾಮ್ರಾಜ್ಯ ಆಳಿದ ಆದಿನಾಥರು ಒಂದು ದಿನ ತಮ್ಮ ಆಸ್ಥಾನದಲ್ಲಿ ಕುಳಿತಿದ್ದಾಗ ನೀಲಾಂಜನೆ ಎಂಬ ದೇವನರ್ತಕಿಯ ನರ್ತನವನ್ನು ಏರ್ಪಡಿಸಲಾಗಿತ್ತು. ನರ್ತನ ವಿಲಾಸವನ್ನು ಮಾಡುತ್ತಿರುವಾಗಲೇ ಆಕೆಯ ಆಯುಷ್ಯ ಮುಗಿದು ಹೋಗುತ್ತದೆ. ಚಕ್ರವರ್ತಿಗೆ ರಸಭಂಗ ಆಗಬಾರದೆಂದು ಇಂದ್ರದೇವನು ನೀಲಾಂಜನೆಯ ನರ್ತನವನ್ನು ಮುಂದುವರಿಯುವಂತೆ ವ್ಯವಸ್ಥೆಗೊಳಿಸಿದನು. ಮಿಂಚಿನ ವೇಗದಲ್ಲಿ ನಡೆದ ಆ ಬೆಳವಣಿಗೆಯನ್ನು ಕಂಡ ಆದಿನಾಥರು ಸೂಕ್ಷ್ಮವಾಗಿ ಅದನ್ನು ಗಮನಿಸಿದರು. ಇದೇ ಒಂದು ನೀಲಾಂಜನೆಯ ನೃತ್ಯ ಆದಿನಾಥರಿಗೆ ನಶ್ವರ ಬದುಕಿನ ಅರಿವು ಮೂಡಿಸಿತು. ಬದುಕು ಕ್ಷಣಭಂಗುರ, ಅರಸರ ವೈಭವ, ಸುರರ ವಿಮಾನ, ಧನ ಯೌವನ, ಸಂಪತ್ತು ಹಾಗೂ ಇಂದ್ರಿಯ ಭೋಗಗಳು ಎಂದೂ ಸ್ಥಿರವಲ್ಲ ಎಂದು ತಿಳಿದ ಆದಿನಾಥರು ಸಂಸಾರದ ಆಸರತೆಗಳನ್ನು ತಿಳಿದು ತಪಸ್ಸಿಗೆ ತೆರಳಲು ನಿರ್ಧರಿಸಿದರು. ತಾನು ತಪಸ್ಸಿಗೆ ತೆರಳಿದರೆ ಅವರ ಮಕ್ಕಳು ಸಾಮ್ರಾಜ್ಯಕ್ಕಾಗಿ ಜಗಳವಾಡಬಾರದೆಂದು ಅವರು ತಪಸ್ಸಿಗೆ ಹೋಗುವ ಮುನ್ನವೇ ರಾಜ್ಯವನ್ನು ತನ್ನ ಎಲ್ಲ ಮಕ್ಕಳಿಗೆ ಹಂಚಿ ಹೊರಟರು. ಸುಮಾರು 1000 ವರ್ಷಗಳ ಕಾಲ ಕಠಿಣ ಸಾಧನೆಯ ಮೂಲಕ ಸಕಲ ಜೀವರಾಶಿಗಳಿಗೆ ಮೋಕ್ಷ ಸಾಧನೆಯ ಮಾರ್ಗವನ್ನು ತೋರಿಸಿಕೊಟ್ಟರು. ಕೊನೆಗೆ ಸಕಲ ಕರ್ಮ ಕ್ಷಯ ಮಾಡಿ ಕೈಲಾಸ ಪರ್ವತದ ತುದಿಯಲ್ಲಿ ಮಾಘ ಕೃಷ್ಣ ಚತುರ್ದಶಿಯ ದಿನ ಮೋಕ್ಷಗಾಮಿಯಾದರು. ಜೈ ಜಿನೇಂದ್ರ.